ರೋಟರಿ ಕಾಫಿಲ್ಯಾಂಡ್ ಚಿಕ್ಕಮಗಳೂರು ವತಿಯಿಂದ ತಾಲೂಕಿನ ಹೊಸಪೇಟೆ ಹನಿಡ್ಯೂ ರೆಸಾರ್ಟ್ನಲ್ಲಿ ಭೂಮಿಯ ಸಂರಕ್ಷಣೆ ಕುರಿತು ಕಾರ್ಯಕ್ರಮ ನಡೆಯಿತು. ಪರಿಸರ ತಜ್ಞರಾದ ಡಾಕ್ಟರ್ ಸಂಜೀವ್ ಕುಲಕರ್ಣಿಯವರು ಪರಿಸರ ಮತ್ತು ಆರೋಗ್ಯದ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದರು.
ಈ ಕಬ್ಬಿನ ಕಾರ್ಖಾನೆ ಮಾಲೀಕರು, ಸಕ್ಕರೆ ಕಾರ್ಖಾನೆ ಮಾಲೀಕರು ಕೇವಲ ಎಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜುಗಳಿಗೆ ಸೀಮಿತವಾಗಿ ಉಳಿದಿಲ್ಲ. ಸಾಕಷ್ಟು ಜನ ಇವತ್ತು ಹೊಸ ಹೊಸದಾಗಿ ಇಂಟರ್ನ್ಯಾಷನಲ್ ಸ್ಕೂಲ್ಸನ್ನು ತೆಗಿತಾ ಇದ್ದಾರೆ. ಬೇರೆ ಬೇರೆ ಕಡೆಗಳಲ್ಲಿ ಹೈಸ್ಕೂಲು ಆ ಮಟ್ಟದ ಶಾಲೆಗಳನ್ನು ತೆರೀತಾ ಇದ್ದಾರೆ. ಒಟ್ಟಾರೆಯಾಗಿ ನಮ್ಮ ಶಿಕ್ಷಣದ ವ್ಯವಸ್ಥೆಯ ಸ್ವರೂಪವನ್ನೇ ಇವರು ಬದಲು ಮಾಡ್ತಾ ಇದ್ದಾರೆ. ರಾಜಕೀಯವಾಗಿ ನಮಗೆಲ್ರಿಗೂ ಗೊತ್ತು, ಕಬ್ಬಿನ ಸಕ್ಕರೆ ಕಾರ್ಖಾನೆ ಮಾಲೀಕರೇ ಇವತ್ತು ನಮ್ಮ ರಾಜಕೀಯದ ಜುಟ್ಟು ಹಿಡಿದಿರೋದು. ರಾಜಕೀಯ ಯಾವ ದಿಕ್ಕಿಗೆ ಹೋಗಬೇಕು ಅನ್ನೋದನ್ನು ನಿರ್ಧರಿಸುವವರು ಬಹಳ ದೊಡ್ಡ ಪ್ರಮಾಣದೊಳಗೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಅನ್ನೋದು ಕೂಡ ನಮ್ಗೆ ಗೊತ್ತಾಗ್ತದೆ.
Former dean college of fisheries ಮಂಗಳೂರಿನ ಡಾಕ್ಟರ್ ಶಿವಕುಮಾರ್ ಮಗದ ಅವರು ಮಾತನಾಡಿ, ಮಣ್ಣು ಮತ್ತು ನೀರಿನ ನಷ್ಟವು ಪರಿಸರ ವ್ಯವಸ್ಥೆಯ ಅಸಮತೋಲನ ಮತ್ತು ನೀರಿನ ಪರಿಸರ ನಾಶಕ್ಕೆ ಕಾರಣವಾಗುವ ಪ್ರಮುಖ ಅಂಶವಾಗಿದೆ. ಇದು ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಯ ಮೇಲೆ ಬಲವಾದ ಪರಿಣಾಮ ಬೀರುತ್ತದೆ ಎಂದರು.
ಈಗ 329 ಮಿಲಿಯನ್ ಟನ್ ಆಹಾರವನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ. ಮೊಟ್ಟೆಯನ್ನು 48 ಪಟ್ಟು ಉತ್ಪಾದನೆ ಜಾಸ್ತಿ ಮಾಡಿದ್ವಿ. ಹಾರ್ಟಿಕಲ್ಚರ್ ಕ್ರಾಪ್ಸ್ 9.5 ಪಟ್ಟು ಜಾಸ್ತಿ ಮಾಡಿದ್ವಿ. ಮಾಂಸದ ಉತ್ಪಾದನೆಯನ್ನು 10 ಪಟ್ಟು, ಮೀನಿನ ಉತ್ಪಾದನೆಯನ್ನು 15 ಪಟ್ಟು ಜಾಸ್ತಿ ಮಾಡಿದ್ವಿ. In spite of that, out of 146 crore, ಯಾರಾದರೂ ನೋಡಿ, ವರ್ಲ್ಡ್ ಓಡೋಮೀಟರ್ ನೋಡಿ, ಪಾಪ್ಯುಲೇಷನ್ ವರ್ಲ್ಡೋಮೀಟರ್ ನೋಡಿ, by the time I finish my talk, thousands of people will be added. ಈಗಾಗಲೇ ಜಾಗತಿಕ ಮಟ್ಟದಲ್ಲಿ ಭಾರತ ನಂಬರ್ 1 ಸ್ಥಾನದಲ್ಲಿದೆ. 17.8% ಪ್ರಪಂಚದ ಜನಸಂಖ್ಯೆಯನ್ನು ಹೊಂದಿದೆ. 8.3 ಬಿಲಿಯನ್ ಜನಸಂಖ್ಯೆಯಲ್ಲಿ 17.8% ಭಾರತದಲ್ಲಿದ್ದಾರೆ. 329 ಮಿಲಿಯನ್ ಟನ್ ಆಹಾರ ಉತ್ಪಾದನೆ ಮಾಡ್ತಿದ್ದಾಗ್ಯೂ ಕೂಡ 20 ಕೋಟಿಯ ಜನಸಂಖ್ಯೆ ಆಹಾರದಿಂದ they are suffering from hunger. ನಾವು we are lucky, ಆ ಗುಂಪಿಗೆ ನಾವು ಸೇರೋದಿಲ್ಲ. ಇನ್ನೊಂದು 30ರಿಂದ 35 ಕೋಟಿ ಜನ they are suffering from hidden hunger, ಪೋಷಕಾಂಶಗಳ ಕೊರತೆಯಿಂದ ಬಳಲ್ತಾ ಇದ್ದಾರೆ. ಮೇ ಬಿ ಆ ಗುಂಪಿನಲ್ಲಿ ಒಂದು 2% ಜನ ಇರ್ಬೋದು. ಎಲ್ಲರೂ ಸುಖವಂತರೇ ಇದ್ದೀರಿ.
ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ರವೀಶ್ ಕ್ಯಾತನಬೀಡು ಅವರು ಮಾತನಾಡಿ, ಪಶ್ಚಿಮ ಘಟ್ಟಗಳ ಸಂರಕ್ಷಣೆ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದರು.
ಮಾಡಿ ಆ ಕಾಲಕ್ಕೆ ಕಾಫಿ ಬುಟ್ಟಿ ಈ ಥರದ್ದೆಲ್ಲ ತಯಾರು ಮಾಡ್ತಿರ್ತಾರೆ. ಆದರೆ ನಮ್ಮ ಆಧುನಿಕ ಜಗತ್ತು ಅದೆಷ್ಟು ನಮ್ಮೆಲ್ಲ ನಾಗರಿಕತೆಯನ್ನು ಅದು ಹೆಂಗೆ ಕೊಲ್ತು ಅಂತ ಅದ್ಭುತವಾಗಿ ಹೇಳ್ತಕ್ಕಂಥ ಮಾತು. ಆ ಊರಿಗೆ ಒಂದು ಪ್ಲಾಸ್ಟಿಕ್ ಬರ್ತದೆ ಅಷ್ಟೇ. ನಾವು ಒಂದು ಪ್ಲಾಸ್ಟಿಕ್ ಬಂದ ಮೇಲೆ ನಮ್ಮಲ್ಲಿರಬಹುದಾದ ಎಲ್ಲ ನಾಗರಿಕತೆಗಳು ಹೇಗೆ ನಾಶವಾಗ್ತವೆ ಅನ್ನುವಂಥ ಮಾತನ್ನ ಮೇದ್ರಳ್ಳಿಯ ಒಳಗಿರ್ಬೋದಾದ ಆ ಘಟನೆಯನ್ನ ತೇಜಸ್ವಿ ಜುಗಾರಿ ಕ್ರಾಸ್ನೊಳಗೆ ತಿಳಿಸ್ತಾರೆ.
ಈ ಕಾಡು ಒಂದು ಲಾಭದಾಯಕ ವಸ್ತು. ಮರಗಳ್ಳರಿಗೆ, ಗಂಧಕಳ್ಳರಿಗೆ, ಗಣಿ ಕಳ್ಳರಿಗೆ ಎಲ್ರಿಗೂ ಲಾಭದಾಯಕವಾದ ವಸ್ತು. ಅಲ್ಲಿ ಒಂದೊಂದು ಮರ ಲಕ್ಷ ಕೋಟಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುತ್ತೆ. 2 ಲಕ್ಷ 3 ಲಕ್ಷ ಒಂದೊಂದು ಮರ ಬೆಲೆ ಬಾಳ್ತದೆ. ಹಾಗಾಗಿ ಈ ಕಾಡಿನೊಳಗೆ ನಡೀಬಹುದಾದಂಥ ಘೋರ ನಡವಳಿಕೆಗಳಿದ್ದಾವಲ್ಲ, ಅವು ಅತ್ಯಂತ ವಿಚಿತ್ರ ಮತ್ತು ಅತ್ಯಂತ ಭಯಾನಕ ಕೂಡ ಹೌದು ಅಂತ. ಅಲ್ಲಿ ಒಂದು ರೀತಿ ವ್ಯಾಪಾರ ಇರ್ತದೆ, ವಂಚನೆ ಇರ್ತದೆ, ಪ್ರೀತಿ ಇರ್ತದೆ, ಎಲ್ಲವೂ ಇರ್ತದೆ ಅಂತ ನಾನು ಜುಗಾರಿ ಕ್ರಾಸ್ನ ಇಟ್ಕೊಂಡು ಹೇಳ್ತೇನೆ. ಅಲ್ಲಿ ಒಬ್ಬ ಫಾರೆಸ್ಟ್ ಆಫೀಸರ್ ಬರ್ತಾನೆ, ಅವ್ರು ಯಾರೋ ಏಲಕ್ಕಿ ತಗೊಂಡು ಹೋಗ್ತಿರ್ತಾರೆ ಗಾಡಿ ಮೇಲೆ, ಅವನ ಅಡ್ಡ ಆಗ್ತಾನೆ. ಅಲ್ಲಿ ನಡಿಬಹುದಾದ ಘಟನೆ ಹೇಗೆ ನಮ್ಮ ಸಮಾಜ, ನಮ್ಮ ನಡುವೆ ಇರಬಹುದಾದ ಎಲ್ಲ ವ್ಯವಸ್ಥೆಗಳನ್ನು ಅದು ಹೇಗೆ ತನ್ನ ಕಪಿ ಮುಷ್ಟಿಗೆ ಇಟ್ಕೊಂಡಿದೆ ಅಂತೇಳಿ ತೇಜಸ್ವಿ ಹೇಳ್ತಾರೆ ಅಂತ.
ಕಾರ್ಯಕ್ರಮದಲ್ಲಿ ರೋಟರಿ ಕಾಫಿಲ್ಯಾಂಡ್ ಉಪ ರಾಜ್ಯಪಾಲರಾದ ನಾಸಿರ್ ಹುಸೇನ್, ಜಿಲ್ಲಾ ಗವರ್ನರ್ ದೇವಾನಂದ್, ಜಿಲ್ಲಾ chairman Prasanna, event chairman Ravindranath Naidu, event secretary Anand, Rotary Coffeeland ಚಿಕ್ಕಮಗಳೂರಿನ ಅಧ್ಯಕ್ಷರಾದ ತನೋಜ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ನಾಗೇಶ್ ಕೆಂಜಿಗೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.